ನೀವು ಭವಿಷ್ಯಕ್ಕೆ ಸುರಕ್ಷಿತ ಹೂಡಿಕೆ ಹುಡುಕುತ್ತಿದ್ದೀರಾ? ದಿನಕ್ಕೆ ಕೇವಲ 411 ಉಳಿಸಿದರೆ 15 ವರ್ಷಗಳ ನಂತರ ನೀವು ಸುಮಾರು 4 ಲಕ್ಷ ರು ಪಡೆಯಬಹುದು. ಈ ಯೋಜನೆ Post Office Public Provident Fund, PPF. PPF ಅಂದರೆ ಪಬ್ಲಿಕ್ ಪ್ರಾವಿಡೆಂಟ್ ಫಂಡ್. ಇದು ಕೇವಲ ಸರ್ಕಾರದಿಂದ ಪ್ರಾಯೋಜಿತವಾಗಿರುವ ಉಳಿತಾಯ ಯೋಜನೆ. ಪ್ರಸ್ತುತ ಬಡ್ಡಿ ದರ 7.1% ಆಗಿದೆ. ಹೂಡಿದ ಹಣ ಆಧಾರ ಮೇಲೆ ಬರುವ ಬಡ್ಡಿ ಮತ್ತು ಮೆಚುರಿಟಿ ಅಮೌಂಟ್ ಎಲ್ಲವೂ ಸಂಪೂರ್ಣ ತೆರಿಗೆ ಮುಕ್ತ. PPF ನಲ್ಲಿ ನೀವು ಪ್ರತಿ ವರ್ಷ ಗರಿಷ್ಠ 1.5 ಲ್ಯಾಕ್ಸ್ ಹೂಡಿಕೆ ಮಾಡಬಹುದು. ಅಂದರೆ ತಿಂಗಳಿಗೆ 12,500 ಅಥವಾ ದಿನಕ್ಕೆ 411 ರು. ಈ ಹೂಡಿಕೆಯನ್ನು 15 ವರ್ಷಗಳ ಕಾಲ ಮುಂದುವರಿಸಿದರೆ ಕೊನೆಯಲ್ಲಿ ನಿಮ್ಮ ಖಾತೆಯ ಮೊತ್ತ ಸುಮಾರು 43 ಲಕ್ಷ ಆಗುತ್ತದೆ. ಇದರಲ್ಲಿ 21 ಲಕ್ಷಕ್ಕಿಂತ ಹೆಚ್ಚು ಬಡ್ಡಿ ರೂಪದಲ್ಲೇ ಬರುತ್ತದೆ. PPF ಖಾತೆ 15 ವರ್ಷಗಳ ಕಾಲ ಇರುತ್ತದೆ. ಆದರೆ ಅದನ್ನು ಮತ್ತಷ್ಟು 5 ವರ್ಷಗಳ ಕಾಲ ವಿಸ್ತರಿಸಬಹುದಾಗಿದೆ. ಆದರೆ ಜೊತೆಗೆ ಖಾತೆ ತೆರೆದ 3ರಿಂದ 6 ವರ್ಷಗಳ ನಡುವೆ ತುರ್ತು ಸಂದರ್ಭಕ್ಕೆ ಲೋನ್ ಪಡೆಯುವ ಅವಕಾಶ ಇದೆ. PPF ಖಾತೆ ನೀವು ಹತ್ತಿರದ ಪೋಸ್ಟ್ ಆಫೀಸ್ ಅಥವಾ ಬ್ಯಾಂಕ್ನಲ್ಲಿ ತೆರೆಯಬಹುದು. ಇದೇ ಅಲ್ಲದೆ ಈ Indian Post Payment Bank app ಅಥವಾ ಡಾಕ್ ಪೇ ಆಪ್ ಮೂಲಕ ಆನ್ಲೈನ್ ಹೂಡಿಕೆ ಕೂಡ ಸಾಧ್ಯ. ಸುರಕ್ಷಿತ ಹೂಡಿಕೆ, ತೆರಿಗೆ ಉಳಿತಾಯ ಮತ್ತು ಭವಿಷ್ಯಕ್ಕೆ ದೊಡ್ಡ ಮೊತ್ತ, ಇವೆಲ್ಲವನ್ನು ಒಟ್ಟಿಗೆ ನೀಡೋದು Post Office Public Provident Fund. ನೀವು ದೀರ್ಘಾವಧಿ ಹೂಡಿಕೆ ಮಾಡಲು ಯೋಚಿಸುತ್ತಿದ್ದೀರೇ? ಇಂದೇ ನಿಮ್ಮ ಹತ್ತಿರದ ಅಂಚೆ ಕಚೇರಿಯನ್ನು ಸಂಪರ್ಕಿಸಿ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ ಅನ್ನು ಸಪೋರ್ಟ್ ಮಾಡಿ.